ಛಲದಂಕ ಮಲ್ಲರು ಮೂರನೇ ಸಂಚಿಕೆಗೆ ನಿಮಗೆ ಸುಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ರನ್ನ ತನ್ನ ತಾನ್ ತಂದೆ ತಾಯಿ ಎದುರು ನಗುತ್ತಾ ನಿಂತಿರುವವರಿಗೆ ತಿಳಿದುಕೊಂಡಿದ್ದೀರಿ. ಈ ಸಂಚಿಕೆಯಲ್ಲಿ ರನ್ನ ತನ್ನ ತಂದೆ ತಾಯಿಗೆ ಏನು ಹೇಳಿದ, ಅವನ ಗುರಿ ದಾರಿ ಯಾವುದು ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಹಸನ್ಮುಖನಾಗಿ ನಗುತ್ತಾ ನಿಂತಿರುವ ರನ್ನನನ್ನು ಜಿನವಲ್ಲಭೇಂದ್ರ ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋದ. ನಂತರ ಮೂವರು ಕುಳಿತು ಊಟವನ್ನು ಮಾಡಿದರು. ಅದಾದ ನಂತರ ಜಿನವಲ್ಲಭೇಂದ್ರ ರನ್ನನನ್ನು ಕುರಿತು, ಮಗು ರನ್ನಮಯ್ಯ, ಎಲ್ಲಿಗೆ ಹೋಗಿದ್ದೆ, ಯಾಕೆ ಇಷ್ಟು ತಡ ಮಾಡಿದೆ ಎಂದು ಕೇಳಿದಾಗ ರನ್ನ ಒಂದು ಕ್ಷಣ ಯೋಚಿಸಿ, ಅಪ್ಪ ಅಮ್ಮ, ನಾನು ಓದು ಬರಹ ಕಲಿಯಬೇಕು, ಕಾವ್ಯ ಬರೆಯಬೇಕು, ಕವಿಯಾಗಬೇಕು. ಒಂದೊಂದು ಅಕ್ಷರಗಳು ನನ್ನನ್ನು ಕೈ ಮಾಡಿ ಕರೆಯುತ್ತಿವೆ, ಬಾರನ್ನ ಬಾ, ನಮ್ಮ ಒಡನಾಡಿ ಆಗು ಎಂದು. ಆದರೆ ನಾನು ಯಾರ ಬಳಿ ಹೋಗಲಿ, ಯಾರು ನನಗೆ ಅಕ್ಷರವನ್ನು ಹೇಳಿಕೊಡುವರು ಎಂದು ತಂದೆಯನ್ನು ಕೇಳಿದಾಗ ಜಿನವಲ್ಲಭೇಂದ್ರ, ಮಗು ರನ್ನಮಯ್ಯ, ಎಲ್ಲದಕ್ಕೂ ಒಂದು ದಾರಿ ಇದ್ದೇ ಇರುತ್ತದೆ, ಯೋಚಿಸಬೇಡ. ನಾಳೆ ಮುಂಜಾವಿನ ಸಮಯದಲ್ಲಿ ನನ್ನ ಜೊತೆಗೆ ಬಾ, ನನಗೆ ಗೊತ್ತಿರುವ ಓರ್ವ ಪಂಡಿತರಿದ್ದಾರೆ, ಅವರ ಬಳಿ ಹೋಗೋಣ, ಈಗ ಮಲಗಿಕೋ ಎಂದರು. ಸರಿ, ರನ್ನಮಯ್ಯ ಮಲಗಿದ. ಆದರೆ ಮರುದಿನ ಮುಂಜಾವಿನಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ತಂದೆ ತಾಯಿಗಾಗಿ ಕಾಯುತ್ತಿದ್ದ. ಅಷ್ಟರಲ್ಲಿ ತಂದೆ ತಾಯಿ ಇಬ್ಬರು ತಯಾರಾಗಿ ಬಂದರು. ರನ್ನ ಅವರ ಜೊತೆ ನಡೆದ. ಜಿನವಲ್ಲಭೇಂದ್ರ ಅಬ್ಬಲಬ್ಬೆಯರು ಒಂದೆರಡು ಮನೆಗಳಲ್ಲಿ ಹೆಂಗಳೆಯರಿಗೆ ಬಳೆಯನ್ನು ತೊಡಿಸಿ ನಂತರ ಪಂಡಿತರನ್ನ ಮನೆಯತ್ತ ನಡೆದರು. ಪಂಡಿತರ ಹತ್ರ ಹೋಗಿ ರನ್ನನ ವಿಷಯವನ್ನು ಜಿನವಲ್ಲಭೇಂದ್ರ ಹೇಳಿದ. ಆಗ ಪಂಡಿತರು ಜಿನವಲ್ಲಭೇಂದ್ರನ ಮಾತನ್ನು ಕೇಳಿ ಮುಗುಳ್ನಗುತ್ತ, ವಿದ್ಯೆ ಏನು ಹೊತ್ತು ತಂದು ಮಾರಿ ಲಾಭ ಗಳಿಸಲು ಬಳೆಯ ಮಲಾರವೇ? ಅದು ಹುಟ್ಟಿನಿಂದಲೇ ಬರಬೇಕು, ಅದು ನಿನ್ನಂಥವನ ಮಗನಿಗೆ ಆಗೋದಿಲ್ಲ, ಹೋಗು ಹೋಗೆಂದರು. ಜಿನವಲ್ಲಭೇಂದ್ರ ಮತ್ತು ಅಬ್ಬಲಬ್ಬೆ ನಿರಾಶೆಯಿಂದ ಅಲ್ಲಿಂದ ಹೊರಟರು. ಆದರೆ ಅವರ ಪ್ರಯತ್ನವನ್ನು ಎಂದೂ ಬಿಡಲಿಲ್ಲ. ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಪಂಡಿತರ ಬಳಿ ಹೋದರು. ಆದರೆ ಎಲ್ಲರಿಂದಲೂ ಒಂದೇ ಉತ್ತರ, ವಿದ್ಯೆಯನ್ನು ಹೊತ್ತು ತಂದು ಮಾರಿ ಲಾಭ ಗಳಿಸಲು ಬಳೆಯ ಮಲಾರವೇ ಎಂಬ ಚುಚ್ಚು ಮಾತುಗಳು ಸ್ವಾಭಿಮಾನದವಾಗಿ ಬದುಕಿದ್ದ ಜಿನವಲ್ಲಭೇಂದ್ರನಿಗೆ ಅರಗಿಸಿಕೊಳ್ಳಲು ಆಗಲಿಲ್ಲ. ಆದರೆ ಮಗನಿಗಾಗಿ ಎಲ್ಲವನ್ನೂ ಸಹಿಸಿಕೊಂಡ. ದಿನಗಳು ಕ್ಷಣಗಳಂತೆ ಉರುಳಿದವು. ರನ್ನನ ಛಲ ಬಿಡಲಿಲ್ಲ. ಅವನು ಅಂದುಕೊಂಡದ್ದನ್ನು ಮಾಡಿಯೇ ತೀರುವ ಹಠವಾದಿ. ಅಮ್ಮ ಸರಸ್ವತಿ, ನಿನ್ನ ಪಾದಗಳನ್ನು ಹಿಡಿದಿರುವೆ, ನನ್ನನ್ನು ಬಿಡಬೇಡ ಎಂದು ಪ್ರಾರ್ಥಿಸುತ್ತಾ ನಡೆದ.
ನಂಬಿಕೆ ಕಳೆದುಕೊಳ್ಳಲಿಲ್ಲ. ದಿನನಿತ್ಯ ಎಲ್ಲರಿಂದಲೂ ಚುಚ್ಚು ಮಾತುಗಳು. ರನ್ನ ಅಕ್ಷರ ಕಲಿತಾನಂತೆ, ಕವಿಯಾಗ್ತಾನಂತೆ ಎನ್ನುವ ಮಾತುಗಳು ಮಧ್ಯ ನಡೆಯುತ್ತಾ ನಡೆಯುತ್ತಾ ಸಾಗಿದ. ಒಂದು ದಿನ ಕೃಷ್ಣಾ ನದಿಯ ತೀರದಲ್ಲಿ ಓರ್ವ ಸನ್ಯಾಸಿ ಸ್ನಾನ ಮಾಡಿ ಪೂಜೆಗೈಯುತ್ತಿರುವುದನ್ನು ನೋಡಿದ ರನ್ನ ಅವರ ಬಳಿ ಹೋಗಿ ಕುಳಿತ. ಪೂಜೆ ಮುಗಿಸಿ ಬಂದ ಸನ್ಯಾಸಿಯ ಬಳಿ ತನ್ನ ಆಸೆಯನ್ನು ಹೇಳಿಕೊಂಡ. ನಾನು ವಿದ್ಯೆ ಕಲಿಯಬೇಕು, ನನಗೆ ದಾರಿ ತೋರಿ ಎಂದಾಗ ಅವರು ಯೋಚಿಸಿ, ನೋಡು ರನ್ನ, ನೀನು ವಿದ್ಯೆ ಕಲಿಯಲೇಬೇಕೆಂಬ ಛಲ ನಿನ್ನಲ್ಲಿದ್ದರೆ ಒಂದು ದಾರಿ ಉಂಟು. ಅದು ಬಂಕಾಪುರ, ಇಲ್ಲಿಂದ ದೂರ ಇದೆ. ನೀನು ಅಲ್ಲಿಗೆ ಹೋದರೆ ಗುರುಕುಲವೂ ಸಿಗುತ್ತದೆ, ಗುರುವೂ ಸಿಗುತ್ತಾನೆ. ನೋಡು, ಪ್ರಯತ್ನಿಸಿ ನೋಡು ಎಂದು ಹೇಳಿ ಅಲ್ಲಿಂದ ಹೊರಟರು. ರನ್ನ ಒಂದು ಕ್ಷಣ ಯೋಚಿಸಿದ. ಏನೋ ಅವನಲ್ಲಿ ಹೊಸದೊಂದ ಆಶಾಕಿರಣ ಮೂಡಿದಂತಾಯಿತು. ಅದೇ ಖುಷಿಯಲ್ಲಿ ಮನೆಗೆ ಬಂದ. ತನ್ನ ತಂದೆ ತಾಯಿಗೆ ವಿಷಯ ತಿಳಿಸಿದ. ಬಂಕಾಪುರದಲ್ಲಿ ಗುರು ಗುರುಕುಲ ಎರಡೂ ಇದೆ ಎಂದು ನನಗೋರ್ವ ಸನ್ಯಾಸಿ ಹೇಳಿದ. ನಾನು ಅಲ್ಲಿಗೆ ಹೋಗಬೇಕು, ವಿದ್ಯೆಯನ್ನು ಕಲಿಯಬೇಕು, ನೀವು ಆಶೀರ್ವಾದ ಮಾಡಿ ಎಂದಾಗ ಜಿನವಲ್ಲಭೇಂದ್ರ ಅಬ್ಬಲಭ್ಯರು ಮಗನ ಈ ಒಂದು ಹೊಸ ಇದಕ್ಕೆ ಹರುಷದಿಂದ ಆಶೀರ್ವಾದ ಮಾಡಿದರು. ರನ್ನ ಅಲ್ಲಿಂದ ಹೊರಟೇ ಬಿಟ್ಟ. ಗುರುವನ್ನ ಗುರುಕುಲವನ್ನ ಅರಸುತ್ತ ಕಾಡು ಮೇಡುಗಳನ್ನು ಅಲೆಯುತ್ತ ಹಗಲಿರುಳೆನ್ನದೆ ರನ್ನ ರನ್ನಮಯ ನಡೆದ ನಡೆದ ನಡೆಯುತ್ತಲೇ ಹೋದ. ಮುಂದಿನ ಸಂಚಿಕೆಯಲ್ಲಿ ರನ್ನ ಬಂಕಾಪುರವನ್ನು ತಲುಪಿದನೆ, ಗುರುಗಳು ಸಿಕ್ಕರೆ ಎಂಬುದನ್ನು ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.